Hi friends, welcome back to Maitri's Cooking and Creations. ನೋಡಿ, ಇವತ್ತು ನನ್ನ ಗಾರ್ಡನಲ್ಲಿ ಇದ್ದೀನಿ ನಾನು. ನನ್ನ ಗಾರ್ಡನ್ನಲ್ಲಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಸಳೆ ಸೊಪ್ಪು ಬೆಳೆದಿದೆ ಅಂತ ನೀವೇನೇ ನೋಡ್ಬೋದು. ತುಂಬ ಕಡೆ ಇದೆ ಬಸಳೆ ಗಿಡ ಎಲ್ಲ. ನೋಡಿ, ಇಲ್ಲೆಲ್ಲ ಸಸಿ ಹುಟ್ಟಿದೆ. ಇದೆಲ್ಲ ನೋಡಿ ನಾನು ಬೀಜ ಹಾಕಿ ಸಸಿ ಆಗಿರುವಂಥದ್ದು. ಬೀಜ ಹಾಕಿ ನಾವು ಸಸಿ ಮಾಡಿದರೆ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಲೆಗಳು ದೊಡ್ಡ ದೊಡ್ಡ ಆಗತ್ತೆ ಅಂತ ನೀವೇನೇ ನೋಡ್ಬೋದು. ನೋಡಿ ಒಂದೊಂದು ಎಲೆ ಸೈಜ್ ಯಾವ ಥರ ಇದೆ ಅಂತ ನೋಡಿ, ಒಂದು ಅಂಗೈಗಿಂತನೂ ದೊಡ್ಡದಾಗಿದೆ. ಈ ಬಸಳೆ ಸೊಪ್ಪನ್ನು ತೊಗೊಂಡೋಗಿ ನಾನು ಏನಾದರೂ ಒಂದು ಹೊಸ ರುಚಿಯನ್ನು ಮಾಡ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ, ಇವಾಗ ನಾನು ಈ ಬಸಳೆ ಎಲೆಗಳನ್ನೆಲ್ಲ ತೊಗೋತೀನಿ. ತೊಗೊಂಡು ಏನಾದರೂ ಹೊಸ ರೆಸಿಪಿಯನ್ನು ಮಾಡೋಣ. ಹಾಗೆ ಈ ಬಸಳೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ನಾವೇ ಸಾವಯವ ಪದ್ಧತಿನಲ್ಲಿ ಈ ಥರ ಬೆಳೆಸ್ಕೊಂಡ್ರೆ ತುಂಬ ಖುಷಿ ಕೂಡ ಆಗುತ್ತಲ್ವ. ನಮ್ಮ ಮನೆಯಲ್ಲಿ ಬೆಳೆದಂತಹ ಸೊಪ್ಪನ್ನು ಉಪಯೋಗಿಸ್ತಾನೆ ನಾವು ಅಡುಗೆಯನ್ನು ಮಾಡೋದು. ನೋಡಿ, ನನ್ನ ಹತ್ರ ಈ ಬಸಳೆ ಸೊಪ್ಪಿದೆ. ಮತ್ತು ಇದು ನೋಡಿ ಸಾಂಬಾರ್ ಸೊಪ್ಪು ಅಂತ ಹೇಳ್ತೀವಿ ನಾವು. ಇದು ಕೂಡ ಈ ತರಹ ಈ ಮಳೆಗಾಲದಲ್ಲೆಲ್ಲ ತುಂಬಾನೇ ಒಳ್ಳೆಯದು. ಇದಕ್ಕೆ ನೋಡಿ ಈ ಥರ ಸ್ವಲ್ಪ ಹುಳಗಳೆಲ್ಲ ಹಿಡಿಯುತ್ತೆ. ಈ ಥರ ಎಲ್ಲ ಆದರೆ ನಾವು ಸ್ವಲ್ಪ ಬೇವಿನ ಎಣ್ಣೆಯನ್ನು ನೀರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೆ ಇದಕ್ಕೆ ಈ ಥರ ಈ ಸಣ್ಣ ಸಣ್ಣ ಹುಳಗಳೆಲ್ಲ ಬಂದಿರುತ್ತೆ, ಅವೆಲ್ಲ ಹೋಗುತ್ತೆ. ನೋಡಿ, ಇಲ್ಲೆಲ್ಲ ಚೆನ್ನಾಗಿದೆ ಈ ಥರ ಸೊಪ್ಪುಗಳು ಕೂಡ. ಹಾಗಲ ಬಳ್ಳಿ ಇದೆ. ಈ ಥರ ತುಂಬ ಸೊಪ್ಪುಗಳನ್ನು ನಾನು ಬೆಳೆಸಿದ್ದೀನಿ. ಈ ಹಾಗಲ ಸೊಪ್ಪಿನಿಂದ ಕೂಡ ನಾವು ಬೇರೆ ಬೇರೆ ರೆಸಿಪಿಗಳನ್ನು ಮಾಡ್ಬೋದು. ಅದನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆಯೇ ನೋಡಿ, ಇದು ಇದು ನೋಡಿ ಫ್ರೆಂಡ್ಸ್, ನೀಲಿ ಶಂಖಪುಷ್ಪ, ನೀಲಿ ಬಣ್ಣದ ಶಂಖಪುಷ್ಪ ಹೂವು. ಇದರ ಈ ಹೂವು ಕೂಡ ತುಂಬ ಉಪಯುಕ್ತ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೆ ಈ ಸೊಪ್ಪಿನಿಂದ ಮಾಡುವಂತಹ ಕೆಲವೊಂದು ರೆಸಿಪಿಗಳನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ ಎಷ್ಟೊಂದೆಲ್ಲ ಬಳ್ಳಿ ಬೆಳೆದಿದೆ ಅಂತ. ಇದು ಕೂಡ ಅಷ್ಟೇ, ನಾವು ಒಂದು ಗಿಡವನ್ನು ಮಾಡಿಕೊಂಡ್ರೆ ಸಾಕು, ಒಂದು ಬಳ್ಳಿಯನ್ನು, ಮತ್ತೆ ಅದೇ ಅದೇ ಬೀಜ ಬಿದ್ದು ತುಂಬಾನೇ ಶಂಖಪುಷ್ಪದ ಗಿಡಗಳು ಕೂಡ ಆಗುತ್ತೆ. ದಾಸವಾಳ ಗಿಡಗಳಿದೆ ನೋಡಿ ನನ್ನ ಗಾರ್ಡನ್ನಲ್ಲಿ, ಬೇರೆ ಬೇರೆ ತರಕಾರಿಗಳೆಲ್ಲನೂ ಇದೆ. ಬನ್ನಿ, ಇವಾಗ ಈ ಬಸಳೆ ಸೊಪ್ಪುಗಳನ್ನೆಲ್ಲ ತಗೊಂಡು ನಾನು ಇದರಿಂದ ಮಾಡುವಂಥ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹಾಗೆಯೇ ಫ್ರೆಂಡ್ಸ್, ನನ್ನ ಗಾರ್ಡನ್ನಲ್ಲಿ ಬೇರೆ ಇನ್ನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ನೋಡಿ ಆರತಿ ಕುಂಡಿಗೆ ಗಿಡ ಅಂತ ಹೇಳ್ತಾರೆ. ಆರತಿ ಕುಂಡಿಗೆ, ಬೆಣ್ಣೆ ಕುಂಡಿಗೆ ಅಂತಲೂ ಕೂಡ ಹೇಳ್ತಾರೆ. ನೋಡೋದಕ್ಕೆ ಇದು ಇನ್ಸುಲಿನ್ ಗಿಡದ ಥರನೇ ಇರುತ್ತೆ. ಬಟ್ ಇನ್ಸುಲಿನ್ ಗಿಡದ ಎಲೆಗಳು ಹುಳಿಯಾಗಿರುತ್ತೆ, ಇದು ಹುಳಿಯಾಗಿರೋದಿಲ್ಲ, ಇದೇ ವ್ಯತ್ಯಾಸ. ಹಾಗೆ ಇದರಲ್ಲಿ ಆಗುವಂಥ ಹೂಗಳು ಬಿಳಿಯ ಬಣ್ಣದಾಗಿರುತ್ತೆ. ಇನ್ಸುಲಿನ್ ಗಿಡದಲ್ಲಿ ಹೂಗಳು ಹಳದಿ ಬಣ್ಣದಲ್ಲಾಗುತ್ತೆ. ಇದರಿಂದ ಯಾವ್ಯಾವ ರೆಸಿಪಿಯನ್ನು ಮಾಡಬಹುದು ಅನ್ನೋದನ್ನು ಕೂಡ ನಾನು ಮುಂದೆ ನಿಮಗೆ ತಿಳಿಸ್ತೀನಿ. ಇದರ ಆ ಹೂವು ಕೂಡ ಯಾವ ಬಣ್ಣದಲ್ಲಿ ಇರುತ್ತೆ ಅಂತ ನಿಮಗೆ ಹೂವಾದಾಗ ಅದನ್ನು ಕೂಡ ತೋರಿಸ್ತೀನಿ. ಇದು ಮಳೆಗಾಲದಲ್ಲಿ ಅಷ್ಟೇ ಸಿಗುವಂತಹ ಸೊಪ್ಪುಗಳು. ಇದು ಬೇಸಿಗೆಯಲ್ಲಿ ಗಡ್ಡೆ ಅಷ್ಟೇ ಇರುತ್ತೆ. ಇದರ ಗಡ್ಡೆಯನ್ನು ಕೂಡ ಔಷಧಿಯಾಗಿ ಉಪಯೋಗಿಸ್ತಾರೆ. ಹಾಗೆ ನೋಡಿ, ಇದು ಟೊಮೆಟೊ ಬದನೆ ಕೂಡ ಆಗಿದೆ. ಶಂಖಪುಷ್ಪ ಗಿಡ ಎಷ್ಟೊಂದೆಲ್ಲ ಇದೆ, ನೀವೇನೇ ನೋಡ್ಬೋದು. ಇದಂತೂ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿ ಹಬ್ಕೊಳ್ಳುತ್ತೆ. ನೆಲನೆಲ್ಲಿ ಗಿಡ ಇದೆ, ಎಲವರಿಗೆ ಗಿಡ ಇದೆ. ಎಲವರಿಗೆ ಗಿಡನೂ ಅಷ್ಟೇ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಹಾಗೆ ನೋಡಿ, ಮಳೆಗಾಲ ಆಗಿರೋದ್ರಿಂದ ಡೇರೆ ಹೂವು ಕೂಡ ಆಗಿದೆ. ಮಲ್ಲಿಗೆ ಬಳ್ಳಿ, ದಾಳಿಂಬೆ ಗಿಡ ಎಲ್ಲನೂ ಇದೆ. ದಾಳಿಂಬೆ ಕುಡಿಯಿಂದನೂ ಕೂಡ ನಾವು ತಂಬಳಿಯನ್ನೆಲ್ಲ ಮಾಡ್ಬೋದು, ಆರೋಗ್ಯಕ್ಕೆ ಒಳ್ಳೆಯದಲ್ವ. ಹಾಗೆ ಈ ಬಿಳಿಯ ಬಣ್ಣದ ಹೂಗಳು ತುಂಬಾ ಹೂವಾಗುತ್ತೆ. ಇದು ಕೂಡ ಬಳ್ಳಿಯಲ್ಲಿ ಆಗುವಂಥ ಹೂವು. ನನಗಂತೂ ದಿನಾಲೂ ಪೂಜೆಗೆ ಆಗಿ ಜಾಸ್ತಿ ಆಗುವಷ್ಟು ಹೂವಾಗುತ್ತೆ ಟೆರೆಸಲ್ಲಿ. ಎಷ್ಟು ಬೇಕೋ ಅಷ್ಟು ಹೂವನ್ನಷ್ಟೇ ನಾನು ತೆಗೆದುಕೊಂಡು ಪೂಜೆಗೆ ಉಪಯೋಗಿಸ್ತೀವಿ. ಹಾಗೆ ನೋಡಿ, ಈ ಗಂಧದ ಗಿಡ ಕೂಡ ಇದೆ. ಗಂಧದ ಗಿಡದ ಈ ಚಿಗುರಿನಿಂದ ಕೂಡ ತಂಬಳಿ ಚಟ್ನಿ ಎಲ್ಲ ಮಾಡ್ತಾರೆ, ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರಲ್ವ. ಈ ರೀತಿಯಾಗಿ ನಾವು ನಮ್ಮ ಔಷಧೀಯ ಕೆಲವೊಂದು ಸಸ್ಯಗಳನ್ನು ಕೂಡ ಟೆರೆಸಲ್ಲಿ ಬೆಳೆಸ್ಕೊಂಡ್ರೆ ನಾವು ಬೇಕಾದಾಗ ಉಪಯೋಗಿಸ್ಬೋದಲ್ವ. ನೋಡಿ, ಇಲ್ಲಿ ಬಸಳೆ ಗಿಡನೂ ಚೆನ್ನಾಗಿ ಹಬ್ಕೊಂಡಿದೆ. ನಾನು ಇವಾಗ ಬೇಕಷ್ಟು ಬಸಳೆ ಸೊಪ್ಪುಗಳನ್ನು ತಗೊಂಡೆ. ಈ ಬಸಳೆ ಸೊಪ್ಪಿನಿಂದ ನಾವು ಯಾವ ರೆಸಿಪಿಯನ್ನು ಮಾಡುತ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಹೇಳ್ತೀನಿ ಬನ್ನಿ. ಇವಾಗ ನೋಡಿ, ನಾನು ಬಸಳೆ ಸೊಪ್ಪನ್ನು ಚೆನ್ನಾಗಿ ತೊಳೆದುಕೊಂಡು ಒಂದು ಸ್ವಲ್ಪ ಸೊಪ್ಪನ್ನು ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈ ದೊಡ್ಡದಾಗಿ ಹೆಚ್ಚಿಕೊಂಡಂತಹ ಸೊಪ್ಪನ್ನು ಅಂದರೆ ಒಂದು ಎರಡು ಮೂರು ಕಪ್ನಷ್ಟು ಇತ್ತು ಇದು. ಇದನ್ನು ನಾನು ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಮಳೆಗಾಲದ ಸೊಪ್ಪಾಗಿರೋದ್ರಿಂದ ಚೆನ್ನಾಗಿ ನಾವು ಕ್ಲೀನ್ ಮಾಡಿಕೊಂಡು ಉಪ್ಪು ನೀರಲ್ಲಿ ತೊಳೆದುಕೊಂಡು ಉಪಯೋಗಿಸೋದು ಒಳ್ಳೆಯದಾಗಿರುತ್ತೆ.
ಹಾಗೆ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋತೀನಿ. ಹಾಗೆ ನಾನು ಇದರ ಜೊತೆಗೆ ಇವತ್ತೆಲ್ಲ ಹಸಿರು ತರಕಾರಿಯನ್ನೇ ಹಾಕಬೇಕು ಅಂತ ಸ್ವಲ್ಪ ಬ್ರೊಕೋಲಿ ಮತ್ತು ಮೊಳಕೆ ಕಾಳನ್ನು ಕೂಡ ನಾನು ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಎಲ್ಲವೂ ಹಸಿರು ತರಕಾರಿ ಆಗಿರೋದ್ರಿಂದ ಹಸಿರು ಬಣ್ಣದ ಗ್ರೇವಿ ಆಗುತ್ತೆ ಅಂತ ನಾನಿವತ್ತು ಇದೆರಡನ್ನು ಅಷ್ಟೇ ಉಪಯೋಗಿಸಿದ್ದೀನಿ. ನೀವು ಬೇಕಿದ್ದರೆ ಬೇರೆ ತರಕಾರಿಯನ್ನು ಕೂಡ ಹಾಕ್ಕೋಬೋದು. ನಾನಿವತ್ತು ಟೊಮೆಟೊವನ್ನು ಕೂಡ ಯೂಸ್ ಮಾಡಿಲ್ಲ. ನಂತರ ಬೆಂದಂಥ ಈ ಬಸಳೆ ಸೊಪ್ಪಿಗೇನೆ ಸ್ವಲ್ಪ ಗೋಡಂಬಿ, ಜೀರಿಗೆ, ಖಾರಕ್ಕೆ ನಾನಿಲ್ಲಿ ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸನ್ನು ಹಾಕಿದ್ದೀನಿ. ಹಾಕಿ ಸ್ವಲ್ಪ ನಾನು ಹುಣಸೆ ಹಣ್ಣನ್ನು ಹಾಕಿದ್ದೀನಿ, ಟೊಮೆಟೊ ಹಾಕದೇ ಇರೋದ್ರಿಂದ ನುಣ್ಣಗೆ ರುಬ್ಕೋತಾ ಇದ್ದೀನಿ. ನಂತರ ನಾನು ಮತ್ತೆ ಒಗ್ಗರಣೆಯನ್ನು ಮಾಡಿಕೊಂಡು ಜೀರಿಗೆ, ಸಾಸಿವೆ ಎಲ್ಲ ಹಾಕ್ಕೊಂಡೆ. ನಂತರ ನಾನು ಸಣ್ಣಗೆ ಹೆಚ್ಚಂತಹ ಈ ಬಸಳೆ ಸೊಪ್ಪನ್ನು ಹಾಕ್ಕೊಂಡೆ. ಈ ಬಸಳೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗತ್ತೆ. ನಿಮಗೇನಾದರೂ ಬಸಳೆ ಸೊಪ್ಪು ಸಿಕ್ಕಿಲ್ಲ ಅಂದರೆ ನೀವು ಇದೇ ವಿಧಾನದಲ್ಲಿ ಪಾಲಕ್ ಸೊಪ್ಪನ್ನು ಯೂಸ್ ಮಾಡಿ ಕೂಡ ಈ ರೆಸಿಪಿಯನ್ನು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಹಸಿರು ಬಣ್ಣದಲ್ಲಿ ಆಗಿರೋದ್ರಿಂದ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಬೇಳೆ ತೆಂಗಿನಕಾಯಿ ಏನನ್ನು ಉಪಯೋಗಿಸದೇ ನಾವು ಮಾಡ್ತಾ ಇದ್ದೀವಲ್ವ. ಹಾಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ನಾವು ಈ ರುಬ್ಬಿದ ಮಿಶ್ರಣವನ್ನು ಕೂಡ ಹಾಕ್ಕೊಂಡಾಯಿತು. ನಂತರ ನಾನು ಬೇಯಿಸಿದ ಈ ಮೊಳಕೆ ಕಾಳು ಮತ್ತು ಸ್ವಲ್ಪ ಬ್ರೊಕೊಲಿಯನ್ನು ಕೂಡ ಸೇರಿಸಿದ್ದೆ ಅಲ್ವ, ಅದನ್ನು ಕೂಡ ನಾನು ಈ ಗ್ರೇವಿಯ ಜೊತೆಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟನ್ನೇ ಸೇರಿಸ್ಕೋಬೋದು. ನಿಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಸೇರಿಸ್ಕೊಳ್ಳಿ. ನೋಡಿ ಎಷ್ಟು ಬೇಗ ಈ ಗ್ರೇವಿ ರೆಡಿ ಆಯಿತು ಅಂತ. ಇದನ್ನು ನಾನಿವತ್ತು ಚಪಾತಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕೂಡ ಆಗಿತ್ತು. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಬಾಯ್ ಬಾಯ್.